ಮೊನ್ನೆ ಸಂಜೆ ಚಿತ್ರದುರ್ಗದಲ್ಲಿ ವಿದ್ಯಾರ್ಥಿನಿ ವರ್ಷಿತಾ, ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿ, ಬಿ ಎ ವ್ಯಾಸಂಗ ಮಾಡ್ತಾ ಇದ್ದಂತ ದಲಿತ ಮಾದಿಗ ಸಮುದಾಯಕ್ಕೆ ಸೇರಿದಂತ ವಿದ್ಯಾರ್ಥಿಯನ್ನ ಅಂಬೇಡ್ಕರ್ ಹಾಸ್ಟೆಲ್ನಿಂದ ಕರೆದೋಗಿ ಬರ್ಬರವಾಗಿ ಹತ್ಯೆ ಮಾಡಿ ಸುಟ್ಟಾಕಿರುವಂಥದ್ದು ಚಿತ್ರದುರ್ಗದ ಹೊರವಲಯದಲ್ಲಿ ಘಟನೆ ನಡೆದಿರುವಂಥದ್ದು.
ಹ್ಞೂ ಹ್ಞೂ ಮತ್ತೆ ಯಾವ್ದು ಬೇಕು? ಮತ್ತೆ ಯಾವ್ದು ಬೇಕು? ಕೊಡಿ ಅದನ್ನು ಅದನ್ನು ತಗೊಳ್ಳಿ. ಈಗ ಕರೆದಿಲ್ಲ ಅವನು, ಜಾಗ ಅಂತ ಎರಡು ನಿಮಿಷ ಕೊಟ್ಟಿದ್ದೀನಿ.
ನಿನ್ನೆ ಇಡೀ ದಿವಸ ಚಿತ್ರದುರ್ಗದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವ್ಯಾಪಕ ಪ್ರತಿಭಟನೆ ಆಗಿರುವಂಥದ್ದು. ಅತ್ಯಂತ ಬಡತನದಲ್ಲಿದ್ದಂತ, ಕೂಲಿ ಮಾಡುವಂತ ಕುಟುಂಬದಿಂದ ಬಂದಂತ ಒಬ್ಬ ಕನಸು, ಭವ್ಯ ಭವಿಷ್ಯದ ಕನಸು ಕಾಣ್ತಿದ್ದಂತ ಒಂದು ವಿದ್ಯಾರ್ಥಿನಿಯನ್ನ ಸಂಪೂರ್ಣವಾಗಿ ತನ್ನ ವಿದ್ ಯಾವ ಹಾಸ್ಟೆಲ್ ಅಲ್ಲಿ ಇದ್ಲು ಆ ಹಾಸ್ಟೆಲ್ ನಿಂದ, ಸರ್ಕಾರಿ ಹಾಸ್ಟೆಲ್ ಓದ್ತಾ ಇದ್ಲು, ಸರ್ಕಾರಿ ಕಾಲೇಜಲ್ಲಿ ಓದ್ತಾ ಇದ್ಲು, ಆಕೆಯನ್ನ ಕರೆದೋಗಿ ನಮ್ಮ ಹೈವೇ ಪಕ್ಕದಲ್ಲಿರುವಂತ ಜಾಗದಲ್ಲಿ ಮೊನ್ನೆ ಸಂಜೆ ಅವಳ ಸಂಪೂರ್ಣವಾಗಿ ಸುಟ್ಟೋಗಿರುವಂತ ಮೃತದೇಹ ಪತ್ತೆಯಾಗಿರೋ. ಇವತ್ತು ನಮ್ಮ ರಾಜ್ಯದಲ್ಲಿ ಈ ರೀತಿಯಾದಂತ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಸರ್ಕಾರ ನಿನ್ನೆ ಇಡೀ ದಿವಸ ಅಲ್ಲಿರುವಂತ ಎಲ್ಲ ಸಾಮಾಜಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ದಲಿತ ಸಂಘಟನೆಗಳು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದೆ. ಪಾಪ ತಂದೆ ತಿಪ್ಪೇಸ್ವಾಮಿ, ತಾಯಿ ಜ್ಯೋತಿ ಅವರು ಸಂಪೂರ್ಣವಾಗಿ ಕಣ್ಣೀರ್ತಾ ಇದ್ದಾರೆ. ನಾನು ಗೃಹ ಸಚಿವರಿಗೆ ವಿನಂತಿಯನ್ನ ಮಾಡ್ತೇನೆ, ಈ ರೀತಿಯಾಗಿ ಬರ್ಬರವಾಗಿ ಹತ್ಯೆಯಾಗಿರುವಂತ ವಿದ್ಯಾರ್ಥಿನಿಯ ಸಾವಿಗೆ ಸರ್ಕಾರ ಯಾರು ಇದಕ್ಕೆ ಕಾರಣ ಆಗಿದ್ದಾರೆ ಅವ್ರ ಮೇಲೆ ಸಂಪೂರ್ಣವಾಗಿರುವಂತ ಕಠಿಣವಾದಂತ ಕ್ರಮ ಜರುಗಿಸ್ಬೇಕು. ಮತ್ತು ಈ ತರದ ಘಟನೆಗಳು ವಿಶೇಷವಾಗಿ ನಾವು ನಿನ್ನೆಯಿಂದ ಮೈ ಅನೇಕ ಎರಡು ಬಿಲ್ ಮಹಿಳೆಯರ ಬಗ್ಗೆ ಪಾಸ್ ಮಾಡಿಕೊಟ್ಟಿದ್ದೀವಿ. ಈ ತರದ ಘಟನೆಗಳಾಡದೆ ಇಡೀ ರಾಜ್ಯ ಒಂದ್ ರೀತಿ ಭಯದ ವಾತಾವರಣದಲ್ಲಿ ಮಕ್ಕಳನ್ನ ಹಾಸ್ಟೆಲ್ಗಳಿಗೆ ಕಳ್ಸಕ್ಕೆ, ಓದಕ್ ಕಳ್ಸೋದಿಕ್ಕೆ ಪೋಷಕರು ಇವತ್ತು ಭಯ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಎ ಬಿ ವಿ ಪಿ ಇದಕ್ಕೆ ನಿನ್ನೆ ದೊಡ್ಡ ಹೋರಾಟವನ್ನು ಕೂಡ ಮಾಡಿದೆ. ಎಲ್ಲ ದಲಿತ ಸಂಘಟನೆಗಳು ಇದಕ್ಕೆ ಹೋರಾಟವನ್ನ ಮಾಡಿದೆ. ಹಾಗಾಗಿ ನಾನು ಇವತ್ತು ನಮ್ಮ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ, ತಾವು ಕೂಡ ಇದ್ದೀರಾ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಏನ್ ಕ್ರಮ ತಗೊಂಡಿದ್ದೀರಾ, ಅಲ್ಲಿ ಆಗಿರುವಂತ ಘಟನೆಗೆ ಸಂಬಂಧಪಟ್ಟಂತೆ ಏನ್ ಕ್ರಮ ಆಗಿದೆ ಮತ್ತು ಆ ಆ ಸಾವಿಗೆ ನ್ಯಾಯ ಕೊಡಿಸುವಂತದಕ್ಕೆ ಪರಿಹಾರವನ್ನು ಕೂಡ ಘೋಷಣೆ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು.